ರಾಯರೇ, ಹೂವು ಇಟ್ಟಿದ್ದೀನಿ ನಿಮ್ಮ ಮೇಲೆ. ಒಬ್ರಿಗೆ ಹುಷಾರಿಲ್ಲ, ಯಾವ ಭಾಗದಿಂದನಾದ್ರೂ ಅವ್ರು ಆದಷ್ಟು ಬೇಗ ಹುಷಾರಾಗೋಂಗೆ ಅನುಗ್ರಹ ಮಾಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅವ್ರಿಗೇನು ತೊಂದರೆ ಆಗ್ಬಾರ್ದಪ್ಪ, ಅವ್ರು ಆದಷ್ಟು ಬೇಗ ಹುಷಾರಾಗ್ತಾರೆ ಅಂತ ಅವ್ರಿಗೆ ಆಶೀರ್ವಾದ ಮಾಡಪ್ಪ, ಕೊಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ. ಎಲ್ಲ ಒಳ್ಳೇದಾಗ್ಬೇಕಣಪ್ಪ, ಅವ್ರು ಬೇಗ ಹುಷಾರಾಗ್ಬಿಡ್ಲಿ ರಾಯರೇ. ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ ನನ್ನಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ಸಂಪೂರ್ಣವಾಗಿ ಅವ್ರಿಗೆ ಆಶೀರ್ವಾದ ಮಾಡಿಬಿಟ್ಟಿದ್ದೀರ ಕಣಪ್ಪ. ಅವ್ರು ಖಂಡಿತ ಅವ್ರು ಬೇಗ ಹುಷಾರಾಗಬೇಕು ತಂದೆ. ಯಾವುದೇ ರೀತಿ ಏನೂ ತೊಂದರೆ ಆಗಬಾರ್ದು. ಅವ್ರಿಗೆ ದುಡ್ಡು ಕಾಸಿಂದು ಕೂಡ ತೊಂದರೆ ಆಗಿದೆ. ಎಲ್ಲ ರೀತಿಲೂ ನೀವು ಸರಿ ಮಾಡಿ ಅವ್ರನ್ನ ಹುಷಾರು ಮಾಡಿಬಿಡ್ಬೇಕು ಕಣಪ್ಪ. ಆ ಕುಟುಂಬಕ್ಕೆ ನೆಮ್ಮದಿ ಕೊಡಬೇಕು ತಂದೆ. ಆಯ್ತಪ್ಪ, ಅವ್ರಿಗೆ ದುಡ್ಡೊಂದು ಸ್ವಲ್ಪ ಸಮಸ್ಯೆ ಆಗಿದೆ ಕಣಪ್ಪ. ಈಗ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ, ಅವ್ರಿಗೆ ಹಣಕಾಸಲ್ಲೂ ತೊಂದರೆ ಆಗಿದೆ. ಯಾವುದಾದ್ರೂ ಒಂದು ರೂಪದಲ್ಲಿ ಅವ್ರಿಗೆ ಸಹಾಯ ಆಗೋಗೆ ಅನುಕೂಲ ಮಾಡಿಕೊಟ್ಬಿಡಪ್ಪ. ಯಾವುದಾದ್ರೂ ಒಂದು ಮುಖಾಂತರ ಹಾಸ್ಪಿಟ್ಲಿಗೆ ಅನುಕೂಲ ಮಾಡಿಕೊಡ್ತೀರ ರಾಯರೇ? ಆಗುತ್ತಪ್ಪ. ಹಾಸ್ಪಿಟ್ಲ್ ಖರ್ಚಿಗೂ ಕೂಡ ಅವರು ತುಂಬ ತೊಂದರೆ ಪಡ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ ಕಣಪ್ಪ. ಯಾರ ಮುಖಾಂತರನಾದ್ರೂ ಹಾಸ್ಪಿಟ್ಲ್ ಖರ್ಚಿಗೆ ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡಿಸ್ಕೊಡಪ್ಪ. ಆಗುತ್ತಲ್ಲ ರಾಯರೇ?